ಒಂದು ವೇಳೆ ನಾನು ಹೇಳತ್ತೀನಿ, ನಾನೇನಾದರೂ ಸತ್ತರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಮತ್ತು ಆ ಸಿ ಒ ಮಂಜುಳ ಮೂರು ಜನ ಕಾರಣ ಆಗ್ತಾರೆ. ನಾನು ಆಲ್ರೆಡಿ ಮೆಸೇಜ್ ಹಾಕಿನಿ, ಅದು ನಮ್ಮ ತಮ್ಮ ನಿಮ್ಗೆ ಎಲ್ಲರಿಗೂ ಮೆಸೇಜ್ ಫಾರ್ವರ್ಡ್ ಮಾಡ್ತಾರೆ. ನಾನು ಹೆದರೋ ಮನುಷ್ಯ ಅಲ್ಲ, ಆದ್ರೆ ಸತ್ತ ಹೇಳೋಕ್ಕಾಗಲ್ಲ. ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಶುಗರ್ ಇದೆ, ದಿನ ಬೆಳಗ್ಗೆ ಸಂಜೆಗೆ ಎರಡು ಸರಿ ಇನ್ಸುಲಿನ್ ತೊಗೋತೀನಿ. ಬೇಕಂತ ಕುಳ್ಳತ್ತ ನಾ ಏನಾದರೂ ತಪ್ಪು ಮಾಡಿದರೆ ನಂಗೆ ಮಾಡಲಿ. ನಾ ಯಾವ್ದಾರ ಕಳುವು ಮಾಡೀನಿ, ಯಾವ್ದಾರ ಅತ್ಯಾಚಾರ ಮಾಡೀನಿ, ಯಾವ್ದಾರ ಲೂಟಿ ಮಾಡೀನಿ ಅಂದ್ರೆ ಮಾಡಲಿ. ರೈತರು ಪೇಮೆಂಟ್ ಮಾಡಿದಕ್ಕೆ ನೀವು ಒಳಗೆ ಹಾಕ್ತೀರಿ ಅಂತಂದ್ರೆ ಈಶ್ವರ್ ಖಂಡ್ರೆ, ಈಗಾಗಲೇ ಹಳಿಕಡ್ ಫ್ಯಾಕ್ಟ್ರಿ ಬಂದಾಗೆ ಅದು ನಿಮ್ಮ ಅಪ್ಪರ ಹೆಸರು ಮ್ಯಾಗ ಇತ್ತದು, Bhimanna son of Shivalingappa Khandre limited. ನೀವು ಎಮ್ ಎಲ್ ಎ, ನೀವು ಮಂತ್ರಿ, ನೀವು ಎಂ ಪಿ, ನೀವು ಮಿನಿಸ್ಟ್ರ್ ಇದ್ದಾಗ, ನಿಮ್ಮ ತಮ್ಮ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದು ಉಳಿಸ್ಕೊಳಕ್ಕಾಗಿಲ್ಲ. ಅದು ನಿಮ್ಗೊಂದು ರೀತಿ ತಾಯಿ ಇದ್ದಂಗೆ ಇತ್ತು. ನಲ್ವತ್ತು ವರ್ಷ ಅದ್ರ ಕಾರ್ ತೊಗೊಂಡು ತಿರ್ಗಿರಿ, ಅದ್ರ ಮ್ಯಾಗ ಬದುಕಿರಿ ನೀವು. ಇವತ್ತೇನಾರ ಖಂಡ್ರೆ ಪರಿವಾರ ಬದುಕೆ ಅಂದ್ರೆ ಹಳಿಕಡ್ ಫ್ಯಾಕ್ಟ್ರಿ ಮ್ಯಾಗ ಅದು ಉಳ್ಸ್ಕೊಳಕ್ಕಾಗಿಲ್ಲ. ಈಗ ನಾರಂಜ ಗುರುಪದಪ್ಪರು ಸ್ಥಾಪನೆ ಮಾಡಿದಂಥ ನಾರಂಜ ಬಿ ಏನು ಮುಳಿಸ್ಲಾಕ ಹೊಂಟಿರಲ್ಲ. ಜನರ ಮುಂದೆ ಹೋಗ್ತೀನಿ ನಾನು, ಜನರ ಮುಂದೆ ಹೋಗ್ತೀನಿ.
ಸರ್, ಯಾವ ಪೊಲೀಸ್ ಸ್ಟೇಷನ್ದಾಗ ಆಗೈತೆ ಸರ್ ಎಪ್ಪತ್ತು?
ಸರ್ ಈಗ ಸರ್ ಸರ್ ನಾನು ನೇರವಾಗಿ ಹೇಳತ್ತೀನಿ, ನಾ ಏಳು ದಿನ ಜೈಲಿನಾಗ ಇರ್ತೀನಿ, ಆ ದಿನ ರೈತರ ಕಬ್ಬಿನ ಬಿಲ್ ಪಾವತಿ ಆಗಲ್ಲ. ಅದಕ್ಕೆ ನಾ ರೈತರ ಬಳಿ ಕ್ಷಮೆ ಕೇಳ್ತೀನಿ. ಇದಕ್ಕೆ ಯಾರ ಜವಾಬ್ದಾರಿ ಇದ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಕಾರಣರ ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೇನೆ. ವಿಚಾರಣೆ ಆಗಿಲ್ಲ. ಈಗ ನನಗೆ ಏನೋ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರಂತ, ಅಲ್ಲಿ ನನ್ನ ಹೆಲ್ತ್ ಚೆಕಪ್ ಮಾಡಿ ಆಮೇಲೆ ಕೋರ್ಟಿಗೆ ತಂದು ಪ್ರೊಡ್ಯೂಸ್ ಮಾಡ್ತಾರಂತ ಸುದ್ದಿ ಇದೆ. ನನಗೆ ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನು ಮಾಡ್ತಾರಂತ.
ನಿಮ್ಗೆ ಏನ್ರ ಕಾರಣ
Sir
ಸರ್, ಈಗ ಪೊಲೀಸ್ ನಿಮ್ಗೆ ಅರೆಸ್ಟ್
ಆದ್ರ
sir D K sir.
ಮಾಡಕ್ ಬಂದಿದ್ದಾರೆ, ಏನಂತ ಎಫ್ I R ಬರ್ದಿದ್ದೀರಿ?
Sir F I ಆರ್ದಲ್ಲಿ ಅದೇ ಅದ ಎಪ್ಪತ್ತೆ ಸರ್.
ಅದು ಕಂಪ್ಲೇಂಟ್ ಕಂಪ್ಲೇಂಟ್ ಡೀಟೇಲ್ ಹೇಳಿ, ಏನಾಗಿದೆ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮಗೆ?
ನೋಡಿ ಈಗ ನೋಡಿ, ಇನ್ನೂ ಕಾಪಿ ಕೊಟ್ಟಿಲ್ಲ ನನಗೆ, ನಾನು ಸುಳ್ಳು ಹೇಳ್ಬಾರ್ದು ನಿಮ್ಗೆ, ಕಾಪಿ ಕೊಡ್ತಾರೆ. ಈಗ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಬಗ್ಗೆದಾಗೆ ನೀವು ಮೋಸ ಮಾಡಿರಿ ಬ್ಯಾಂಕಿಗೆ, ನೀವು ಬ್ಯಾಂಕಿಗೆ ಒತ್ತೆ ಇಟ್ಟು ಸಾಲ ಸಕ್ಕರೆ ಮಾರಾಟ ಮಾಡಿರಿ, ಅದ್ರಾಗ ರೈತರು ಪೇಮೆಂಟ್ ಮಾಡಿರಿ ಅಂತ ಬರ್ದಿಲ್ಲ, ಬೇರೆಡೆ ವರ್ಗಾಯಿಸಿದ್ರಿ ಅಂತ ಬರ್ದಾರ. ಅಂದ್ರೆ ಜಡ್ಜ್ ಅವ್ರಿಗೆ ಅಲ್ಲಿ ಕನ್ಫ್ಯೂಸ್ ಮಾಡಬೇಕು ಅಂತ. ರೈತರಿಗೆ ಕೊಟ್ರ ಅಂದ್ರೆ ಮತ್ತೆ ನಮ್ಮ ಫೇವರ್ ಆಯ್ತಲ್ಲ. ಅವ್ರು ಅಷ್ಟು ಮಟ್ಟಿಗೆ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ. ಪರವಾಗಿಲ್ಲ, ಎದುರಿಸೋಣ ಎದುರಿಸೋಣ. ಅದಕ್ಕೆ ನನಗೂ ಇದೆ, ನಾನು ಒಬ್ಬ ಮಾಜಿ ಸೈನಿಕನ ಮಗ ಇದ್ದೀನಿ. ಇವತ್ತಿನ ತನಕ ಯಾವ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ದಾಗ ಪಾಲ್ಗೊಂಡಿಲ್ಲ ನಾನು, ಯಾವತ್ತೂ ನನ್ನ ಮ್ಯಾಗ ಒಂದು ಕೇಸ್ ಇಲ್ಲ. ಆದರೂ ಅವ್ರು ಮಾಡೋ ಪ್ರಯತ್ನ ಮಾಡಿದ್ದಾರೆ. ಈಶ್ವರ್ ಖಂಡ್ರೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲಿ ಕರೆದು ಯಾರು ಕಾಲು ಬಿದ್ರಿ ಅನ್ನೋದು ಮುಂದಿನ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತೀನಿ.
ಜೀವಕ್ಕೆ ಅಪಾಯ ಆದ್ರೂ ಜೀವಕ್ಕೆ ಅಪಾಯ ಆದ್ರ.
ಅನಿವಾರ್ಯ ಆಗದ.